ಸರ್, ನಾನು ರಮೇಶ್ ಬಾಬು ಅಂತ. ನಾನು ಇಂಡಸ್ಟ್ರಿ ಬಂದು 30 ವರ್ಷ ಆಯಿತು. ನಾನು ನಿರ್ಮಾಪಕನಾಗಿ, ಕಲಾವಿದನಾಗಿ, ಈಗ ಸರ್ ನಾನು ವಿತರಕನಾಗಿ ಈಗ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಲಿಖಿತ್ ಫಿಲಮ್ಸು ನನ್ನ ಸಂಸ್ಥೆ ಹೆಸರು. ನಮ್ಮ ಸಿನಿಮಾ ರಂಗ ಇತಿಹಾಸದಲ್ಲಿ 90 ವರ್ಷ ತುಂಬಿದೆ. ಅದನ್ನೆಲ್ಲ ವಾಣಿಜ್ಯ ಮಂಡಳಿ ಸಹಕಾರದಿಂದ, ಸರ್ಕಾರ ಸಹಕಾರದಿಂದ ನಾವು ಈಗ ಈ 90 ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈಗ ಜಸ್ಟು ಓಪನ್ ಆಗಿದೆ. ಇದಕ್ಕೆ ವಾಣಿಜ್ಯ ಮಂಡಳಿ ಹಾಗೂ ನಮ್ಮ ಚಿತ್ರರಂಗದ ಎಲ್ಲ ಸದಸ್ಯರು ಬಂದು ಇದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಆ ಒಂದು ನಾವು ಈ ವಿಷಯದಲ್ಲಿ ನಾವು ಹೃತ್ಪೂರ್ವಕ ವಂದನೆಗಳನ್ನು ಹೇಳಲಿಕ್ಕೆ ಮಾಡ್ತೀವಿ. ಆ ಒಂದು ಹೃತ್ಪೂರ್ವಕ ವಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಈಗಿನ ಅಧ್ಯಕ್ಷರು, ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರು ಎಲ್ಲ ಒಂದು ವಾಣಿಜ್ಯ ಮಂಡಳಿ ಒಂದು ಮೀಟಿಂಗ್ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತೀರ್ಮಾನ ಮಾಡಿ ಇವತ್ತು ಮಾಡಿದ್ದಾರೆ. ಇವತ್ತು ಅದು ಸಕ್ಸಸ್ ಆಗಿದೆ. Thank you. So ಈಗ ಯೂಟ್ಯೂಬ್ ಏನಕ್ಕೆ ಬೇಕಾಯಿತು ಅಂದರೆ, ಎಲ್ಲ ನಮ್ಮ ಸಿನಿಮಾ ರಂಗದ ನಿರ್ಮಾಪಕರ, ವಿತರಕರ, ಒಂದು ಪ್ರದರ್ಶಕರ ಈ ಒಂದು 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 ಸಿನಿಮಾ ಮಾಡಿದರೆ ಇವತ್ತೆಲ್ಲ ಇವತ್ತು ಯೂಟ್ಯೂಬ್ನಲ್ಲಿ ಜನ ನೋಡ್ತಾರೆ. ಅದು ವಾಣಿಜ್ಯ ಮಂಡಳಿಯಿಂದ ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತಂದು ನಮ್ಮ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿ ಒಂದು ತೀರ್ಮಾನದಿಂದ ಇವತ್ತು ಯೂಟ್ಯೂಬ್ ಚಾನಲ್ಲು ಓಪನ್ ಆಗಿದೆ. ಅದನ್ನು ಎಲ್ಲ ನಮ್ಮ ನಿರ್ಮಾಪಕರು, ವಿತರಕರು, ಎಲ್ಲ ನಮ್ಮ ಒಂದು ಆಡಿಯನ್ಸು ಇದನ್ನು ಸದುಪಯೋಗ ಪಡಿಸೋದ್ರಿಂದ ಈ ಮೂಲಕ ನೋಡಿ, ಈಗ ನೀವು ನೋಡಿರ್ಬೋದು, KGF ಆಗಲಿ, ಒಂದು ಕಾಂತಾರ ಅಂತ ಸಿನಿಮಾ ಇವತ್ತು ಪ್ರಪಂಚದಲ್ಲೇ ಒಂದು <coughs> ಮುನ್ನುಗ್ಗುತ್ತಾ ಇದೆ. ಆಮೇಲೆ ನಮ್ಮ ಕನ್ನಡ ಚಿತ್ರವನ್ನು ನಮ್ಮ ಕರ್ನಾಟಕದಲ್ಲೇ ಒಂದು ಮೂಲೆ ಮೂಲೆಯಲ್ಲಿ ಹಾಕೋಕ್ಕಾಗ್ತಿರಲಿಲ್ಲ. ಯಾಕಂದರೆ ಈಗ ಬಳ್ಳಾರಿ ಸೈಡು, ಈ ಕೋಲಾರ ಸೈಡು, ಈ ಗುಲ್ಬರ್ಗ ಸೈಡು ಮೂಲೆ ಮೂಲೆ ಹಾಕೋಕ್ಕೆ ಆಗ್ತಿಲ್ಲ ಸಿನಿಮಾಗಳನ್ನ. ಒಳ್ಳೊಳ್ಳೆ ಸಿನಿಮಾ ಇದ್ರೂ ಹಾಕೋಕ್ಕಾಗ್ತಿರಲಿಲ್ಲ. ಇವತ್ತು ಪ್ರಪಂಚದ ಮೂಲೆ ಮೂಲೆಯಲ್ಲೂ ನಮ್ಮ ಕಾಂತಾರ ಹೋಗಿದೆ, KGF ಹೋಗಿದೆ. ಇವತ್ತು ನಾವು ಅದು ಒಂದು ಹಿರಿಯರು ಹಾಕಿಕೊಟ್ಟಂತಹ ಹಾದಿ ಇದು. ಕಿರಿಯರು ಅದನ್ನು ಸದುಪಯೋಗ ಪಡ್ಕೋಬೇಕಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಓಡ್ತು. ಹಾಗೆ ಕಾಂತಾರನೂ ಅಷ್ಟೇ, ಇವತ್ತು 500,000 ಕೋಟಿ ಮಾಡ್ತಾ ಇದೆ ಅಂದರೆ ಕನ್ನಡ ಚಿತ್ರರಂಗ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ ನೀವು ಅದನ್ನ ವಿಚಾರ ಮಾಡಿ. ಸರ್, ನಾವು ನಮ್ಮ ಸರ್ ನಮ್ಮ ನಮ್ಮ ಮತ್ತೆ ನಮಗೆ ಸಂತೋಷ ವಿಷಯ ಅಲ್ಲ ಸರ್ ಇದು. 90 ವರ್ಷದ ಈ ಒಂದು ಲಾಂಛನವನ್ನು ಇದೇ ದಿನ ನಾವು ಈ ಒಂದು ಇದರಲ್ಲಿ ಪ್ಯಾಲೇಸಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಮಾಡಿ ಅದನ್ನು ಆ ಲಾಂಛನವನ್ನು ನಾವು ಇವತ್ತು ಬಿಡುಗಡೆ ಮಾಡಿದ್ದೀವಿ. ತುಂಬ ಸಂತೋಷ ಸರ್. ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೂ, ಪದಾಧಿಕಾರಿಗಳಿಗೂ, ಆಮೇಲೆ ಮಾಜಿ ಅಧ್ಯಕ್ಷರಿಗೂ, ಕಾರ್ಯಕಾರಿ ಸಮಿತಿ ಸದಸ್ಯರಿಗೂ ಎಲ್ಲ, ಆಮೇಲೆ ಇದನ್ನು ನಮ್ಮ ವಾಣಿಜ್ಯ ಮಂಡಳಿನ ನಡೆಸ್ಕೊಂಡು ಬಂದ ನಮ್ಮ ಸದಸ್ಯರು ಮುಖ್ಯ. ಸುಮಾರು 1000 ಜನ ಸದಸ್ಯರಿದ್ದಾರೆ. ಅವರೆಲ್ಲ ಶ್ರಮ ಇವತ್ತು ನಮಗೆ ಒಂದು ಹೆಮ್ಮೆ ಕೊಟ್ಟಿದೆ.
ಮಂಡಳಿ ಇವತ್ತು 90ನೇ ವರ್ಷದ ವಾರ್ಷಿಕೋತ್ಸವ ಆರಂಭಿಸ್ತಿದೆ. ಲೋಗೋ ಇನಾಗ್ರೇಷನ್ನು. ಎಲ್ರಿಗೂ ಆಲ್ the best. ನಾವೆಲ್ಲ ಚೇಂಬರಲ್ಲಿ ಹತ್ತತ್ತು ವರ್ಷ ಕೆಲಸ ಮಾಡಿದ್ದೀವಿ. ನಾನು ಅನಿತಾ ರಾಣಿ, ಕಲಾವಿದೆ, ಹಾಗೂ ಇಲ್ಲಿರುವರೆಲ್ಲರೂ ಡಿಸ್ಟ್ರಿಬ್ಯೂಟ್ರು, ಕಲಾವಿದರು ಎಲ್ಲರೂ ಇದ್ದಾರೆ, ನಮ್ಮ ಸ್ನೇಹಿತರು. ಎಲ್ರಿಗೂ ಆಲ್ the best, ಒಳ್ಳೇದಾಗ್ಲಿ. ಥಿಯೇಟರ್ಗಳಲ್ಲಿ ಟಿಕೆಟ್ಗಳ ಬೆಲೆ ಜಾಸ್ತಿ ಇದೆ, ಅದು ತುಂಬಾ ನೋವಿದೆ ಎಲ್ರಿಗೇನು. ಅದನ್ನ ನಾವು ಏನಾದ್ರೂ ಮಾಡಬೇಕು. ಮತ್ತೆ ಕನ್ನಡ ಸಿನಿಮಾಗಳು ಎಲ್ಲಾ ಕಡೆನೂ ಹೋಗ್ಬೇಕು. ಪ್ರತಿ ಒಂದು ಸಿನಿಮಾ, ಬರೀ ಕಾಂತಾರ ಆಮೇಲೆ KGF ಅಲ್ಲ, ಇಡೀ ನಮ್ಮ ಕನ್ನಡ ಸಿನಿಮಾಗಳು ಎಲ್ಲಾ ಥಿಯೇಟರ್ಗಳಲ್ಲಿ ತಗೊಳ್ಬೇಕು. ನಮ್ಮ ಸಿನಿಮಾ ಚೆನ್ನಾಗಿ ಹೋಗ್ಬೇಕು.
ಹಾಯ್, ನಮಸ್ತೆ. ನಾನು ಮೋಹನ್ ಕುಮಾರ್, ಪ್ರೊಡ್ಯೂಸರು ಮತ್ತು ವಕೀಲರು ಮತ್ತೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸೆಕ್ಟರ್ ಮೆಂಬರು. ತುಂಬಾ ಖುಷಿ ಆಗ್ತದೆ. ಅದ್ದೂರಿಯಾಗಿ ಒಂದು 90 ವರ್ಷದ ಒಂದು ಮಹೋತ್ಸವ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ. ಯೂಟ್ಯೂಬ್ ಚಾನಲ್ ತುಂಬಾ ಜನ ಪ್ರೊಡ್ಯೂಸರ್ಗಳಿಗೆ, ಡಿಸ್ಟ್ರಿಬ್ಯೂಟರ್ಗಳಿಗೆ, ಎಕ್ಸಿಬ್ಯೂಟರ್ಗಳಿಗೆ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಮತ್ತೆ ನಿರ್ಮಾಪಕರಿಗೂ ಯೂಸ್ಫುಲ್ ಆಗುತ್ತೆ. ಇದನ್ನ ಅದೇ ರೀತಿ OTT create ಮಾಡಲಿ, ಹೊಸ ಹೊಸ ಚಾನಲ್ ಕ್ರಿಯೇಟ್ ಮಾಡಲಿ, ಕನ್ನಡ ಇಂಡಸ್ಟ್ರಿ ಉನ್ನತವಾಗ್ಲಿ, ಒಳ್ಳೊಳ್ಳೆ ಆವಿಷ್ಕಾರಗಳನ್ನ ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ, ಈ ವಾಹಿನಿ ಮುಖಾಂತರ ಕೇಳ್ತಾ ಇದ್ದೀನಿ. All the best.
ಏನಂದ್ರೆ, ಉಪಯೋಗಕರವಾದ ವಿಷಯ ಏನಂದ್ರೆ, ಆ 90ರ ಒಂದು ಈ ಒಂದು ಏನು ಈ ಹಾದಿಯನ್ನ ಈ ನಾವೇನು ತುಳಿದಿದೀವೋ, ಇಲ್ಲಿವರೆಗೂ ಬಂದು ತಲುಪಿದೀವೋ, ಇವತ್ತು ಒಂದು ವಿಶೇಷವಾದ ಏನಂದ್ರೆ, ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಏನು ಅಧ್ಯಕ್ಷರು ಸುರೇಶ್ ಅವರಾಗ್ಲಿ, ಆ ಪದಾಧಿಕಾರಿಗಳೆಲ್ಲ ಸೇರಿ ಯೂಟ್ಯೂಬ್ ಚಾನೆಲ್ನ ಇವತ್ತು ಲಾಂಚ್ ಮಾಡಿದ್ದಾರೆ, ಲೋಗೋ ಲಾಂಚ್ ಮಾಡಿದ್ದಾರೆ. ಇದರಿಂದ ಅವ್ರಿಗೆ ಏನಾಗತ್ತೆ ಅಂದ್ರೆ, ನಮ್ಮ ಸಿನಿಮಾ ಎಲ್ಲ ಒಂದು ಪ್ರಚಾರಕ್ಕೆ ಬಹಳಷ್ಟು ಹೆಚ್ಚಲ್ಲಿ ಶಕ್ತಿ ಬಂದಂಗಾಗಿದೆ. ನಮ್ಮ ವಾಣಿಜ್ಯ ಮಂಡಳಿಯಲ್ಲಿ ಯಾವುದೇ ಪ್ರೊಡ್ಯೂಸರ್ ಆಗಲಿ, ಯಾವುದೇ ನಮ್ಮ ಹೆಚ್ಚಿನ ಆರ್ಟಿಸ್ಟ್ ಆಗಲಿ, ಯಾವುದೇ ಬೇರೆ ಅನ್ಯ ಜನರು ಬಂದ್ರು ಅವರ ಒಂದು ಸಿನಿಮಾ ಕಂಟೆಂಟು ಎಲ್ಲಾ ರೀತಿಯಲ್ಲೂ ಪ್ರಚಾರ ಆಗುತ್ತೆ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ವಾಟ್ಸ್ಆಪ್ ಆಗಿರ್ಬೋದು, ಇವೆಲ್ಲದಕ್ಕೂ ಒಂದು ನಿಜವಾದ ಪ್ಲಾಟ್ಫಾರ್ಮ್ ಆಗಿದೆ. ಆದ್ರಿಂದ ನಮ್ಮ ವಾಣಿಜ್ಯ ಮಂಡಳಿಯ ಈಗಿನ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಖಂಡಿತವಾಗಿ ನಾವು ಅಭಿನಂದನೆ ಸಲ್ಲಿಸಬೇಕು. ಅವ್ರು ಮಾಡಿದ ಕೆಲಸ ನಿಜವಾಗ್ಲೂ ಪ್ರಶಂಸಾರ್ಹ. ಅವ್ರನ್ನ ಎಷ್ಟೇ ಅಭಿನಂದಿಸಿದ್ರು ಕಮ್ಮಿ ಆಗುತ್ತೆ. ಅದರಿಂದ ಎಲ್ಲ ಇವತ್ತು ಬಂದು ಈ ಒಂದು ಸಮಾರಂಭಕ್ಕೆ ಸಹಕಾರ ನೋಡಿದಂತ ಪ್ರತಿಯೊಬ್ಬರಿಗೂ ನಾವು ವಂದನೆ ಹೇಳೋದು ನಮ್ಮ ನಿಜವಾದ ಕರ್ತವ್ಯ. ಜೈ ಹಿಂದ್, ಜೈ ಕರ್ನಾಟಕ.